ನಮ್ಮ ಪಾದಯಾತ್ರೆ ನಡ್ಕೊಂಡು ಬಂದಿದೆ ಬಹಳ ಸಮಾಧಾನಕರ ರೀತಿಯಲ್ಲಿ ನಮ್ಮ ಹೋರಾಟ ಹೊತ್ತು ಅಂತಿಮ ಹಂತಕ್ಕೆ ಬಂದು ತಲುಪಿದ್ದೇವೆ ಇನ್ನು ಆರು ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಮಾಡಿದ್ರೆ ಮೈಸೂರು ನಗರಕ್ಕೆ ಹೋಗಿ ತಲುಪ್ತೇವೆ ತಾವೆಲ್ಲರೂ ಕೂಡ ಸಹಕಾರನ ಕೊಡಬೇಕು ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಜನಾಂದೋಲನ ಈಗ ತಾನೇ ಕಾರ್ಯಕ್ರಮ ಮುಗಿದಿದೆ ಅಲ್ಲಿ ಕೂಡ ಅಲ್ಲಿಂದ ಆ ಜಾಗದಿಂದ ಇನ್ನೂ ಕೂಡ ಕದ್ದಡಿಲ್ಲ ಹಾಗಾಗಿ ಕಾಲ್ ಗಂಟೆ ಇಪ್ಪತ್ತು ನಿಮಿಷ ದಯವಿಟ್ಟು ಎಲ್ಲರೂ ಕೂಡ ಸಮಾಧಾನದಲ್ಲಿ ಇಲ್ಲೇ ಕೂತಿರ್ಬೇಕು ಪೊಲೀಸರು ಹೋಗಬೇಕಿಂದ ನಿರಾಕರಣೆ ಮಾಡ್ತಾ ಇಲ್ಲ ಆದ್ರೆ ಒಂದು ಅರ್ಧ ಗಂಟೆ ದಯವಿಟ್ಟು ತಡ ಮಾಡಬೇಡಿ ಹೊಡಿ ಅಂತ ವಿನಂತನ ಮಾಡ್ತಾ ಇದ್ದಾರೆ ದಯವಿಟ್ಟು ಯಾರು ಕೂಡ ಅಪಾರ್ಥ ಮಾಡ್ಕೋಬೇಡಿ ಒಟ್ಟು ಎಲ್ಲ ಸಮಾಧಾನದಲ್ಲಿ ಅಲ್ಲೇ ಕೂತ್ಕೊಳ್ಳಿ ಇನ್ನೊಂದು ಇಪ್ಪತ್ತು ನಿಮಿಷ ಬಿಟ್ಟು ಇಲ್ಲಿಂದ ಹೋಗ ಯಾರು ಕೂಡ ದಯವಿಟ್ಟು दैविट आने कुत दैव कार्यकर्ता एलू दैव आने कुत बड़ी भारत मत हाखी बड़ी भारत मत हाखी दैवट कम केवश मिड़ी मेगण एल एल अस दैवट दय कुको हम मक्काश मे दैव इनमें कई अंट का समान मैले मारी ಸ್ವಲ್ಪ ಹಿಂದೆ সরকೊಳ್ಳيلا সরকೊಳ್ಳি একটু ফুটবলে বলো भारत माता की जय ಈಗ 1 2 3 ಎತ್ತಿನ ದೈವಕ್ಕೆ ಗುಟ್ಕೊಡಿ সরಕೊಳ್ಳಿ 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 ಗುಟ್ಕೊಡಿ ಅಲ್ಲಲ್ಲ 1 2 ಗುಟ್ಕೋಲೇ